ಗೊತ್ತಿಲ್ಲದ ಕಾಯಕಕ್ಕೆ ಕೈ ಹಾಕಿದವನು ಕೆಟ್ಟ, ಗೊತ್ತಿಲ್ಲದ ಕಾಯಕವನ್ನ ಬಿಟ್ಟೋನು ಕೆಟ್ಟ, ಗೊತ್ತಿರುವ ಕಾಯಕವನ್ನ ಬಿಟ್ಟೋನು ಕೆಟ್ಟ, ಗೊತ್ತಿಲ್ಲದ ಕಾಯಕಕ್ಕೆ ಕೈ ಹಾಕಿದವನು ಕೆಟ್ಟ. ನಿಷ್ಕಲ್ಮಶವಾದ ಭಕ್ತಿಯೊಂದೇ ಪರಮಾತ್ಮನಿಗೆ ಪ್ರೀತಿ. ಬಲರೇ ರುದ್ರ, ಅಪ್ಪರೇ ರುದ್ರ, ಮಹಾದೇವ ದೇವ, ಹರ ಓಂ ನಮಃ ಶಿವಾಯ. ಬಲರೇ ಆಗಸದಿಂದ ಬೀಳುವ ಮಳೆ ನೀರುಗಳೆಲ್ಲವೂ ಮುತ್ತುಗಳಾದೊಡೆ ಸಪ್ತೇಳು ಸಾಗರಗಳಿಗೆ ನೀರಿರುವುದೇನಯ್ಯ? ಹುಟ್ಟುವ ಪ್ರತಿಯೊಬ್ಬ ಮಾನವನು ನೆಟ್ಟನೆಯ ಜ್ಞಾನಿಗಳಾದೊಡೆ ಮುಂದಿನ ಭವದ ಬಳ್ಳಿಗೆ ಬೀಜವಿರುವುದೇನಯ್ಯ? ಸಾವಿರಕ್ಕೆ ಒಬ್ಬನೇ ಸತ್ಯ, ಲಕ್ಷಕ್ಕೆ ಒಬ್ಬನೇ ಭಕ್ತ, ಕೋಟಿಗೊಬ್ಬನೇ ಯೋಗಿ. ಶರಣನಾದೊಡೆ ಬಸವಣ್ಣನಂತಾಗಬೇಕು, ಜ್ಞಾನಿಯಾದೊಡೆ ಚನ್ನ ಬಸವೇಶ್ವರರಂತಾಗಬೇಕು, ಶಿವಯೋಗಿಯಾದೊಡೆ ಶಿವಯೋಗಿ ಸಿದ್ದರಾಮಣ್ಣನಂತಾಗಬೇಕು, ಜಂಗಮನಾದೊಡೆ ಅಲ್ಲಮ ಪ್ರಭುದೇವರಂತಾಗಬೇಕು. ಶರಣರಾಳಿದ ನಾಡು, ಶರಣರು ಬೀಳು ಬಿಟ್ಟಿದಂತಹ ಬೀಡು. ಬಲರೇ ರುದ್ರ, ರೊಟ್ಟಿ ಎಂಬುದೇ ಜಾಗಟೆ, ಮೆಣಸಿನಕಾಯಿ ಎಂಬುದೇ ಗುಣಕೆ, ಉಳ್ಳಾಗಡ್ಡೆ ಎಂಬುದೇ ತೀರ್ಥಗುಂಡಿ. ಹುಟ್ಟ ಬಾರದಿದ್ದ ಬೀಜ ಇದ್ದರೇನಯ್ಯ ದರೆಯೊಳಗೆ, ಹುಟ್ಟ ಬಾರದಿದ್ದ ಬೀಜ ಇದ್ದರೇನಯ್ಯ ದರೆಯೊಳಗೆ, ಹಿಟ್ಟುಣ್ಣ ಬಾರದಿದ್ದ ಮಡಕೆ ಇದ್ದರೇನು ಮನೆಯೊಳಗೆ, ಅತ್ತೆ ಮಾವರಿಗಂಜದ ಸೊಸೆ ತಂದರೇನು ಜಗದೊಳಗೆ, ತಂದೆ ತಾಯಿಗಳ ಮೇಲೆ ಮಮಕಾರವಿಲ್ಲದ ಮಕ್ಕಳಿದ್ದರೇನು ಮನೆಯೊಳಗೆ. ಗುರು ಲಿಂಗ ಜಂಗಮ ದೈವ, ಗುರು ಲಿಂಗ ಜಂಗಮ ದೈವ ಎಂಬ ಭಾವಭಕ್ತಿ ನರಿಯದ ಭಕ್ತನಿದ್ದರೇನು ಈ ಭುವಿಯೊಳಗೆ. ಅರಿತರೆ ಶರಣ, ಮರೆತರೆ ಮಾನವ, ಅರೆತು ಮರೆತರೆ ದಾನವ. ಶರಣರಾಳಿದ ನಾಡು, ಶರಣರು ಬೀಳು ಬಿಟ್ಟಿದಂತಹ ಬೀಡು. ಬಲರೇ ಬಪ್ಪರೆಂಬುದಾಗಿ ಅರಹವೋ ನಮಃ ಶಿವಾಯ. ಅನ್ನಪೂರ್ಣೆ ಸದಾಪೂರ್ಣೆ, ಶಂಕರ ಪ್ರಾಣವಲ್ಲವೇ, ಜ್ಞಾನ ಸೌಭಾಗ್ಯ ಸಿದ್ಧರ್ಥಂ ಭಿಕ್ಷಾಂದೈಚ ಪಾರ್ವತಿ. ಅನ್ನವಿದ್ದರೆ ಪ್ರಾಣ, ಪ್ರಾಣವಿದ್ದರೆ ಪರಾಕ್ರಮ. ಸಕಲ ಜೀವರಾಶಿಗಳಿಗೂ ಒಡತಿಯಾದಂತಹ ಅನ್ನಪೂರ್ಣೇಶ್ವರಿಯನ್ನು ಸ್ಮರಿಸುತ್ತಾ, ಅನ್ನಪೂರ್ಣೇಶ್ವರಿ ಅಡಿದಾವರೆಗಳಿಗೆ ವಂದಿಸುತ್ತಾ ಸಕಲ ಜೀವರಾಶಿಗಳನ್ನ ರಕ್ಷಿಸಲಿ. ಈ ಸುಗ್ರಾಮದಲ್ಲಿ ಸಕಲ ಸುಗೃಹಗಳಲ್ಲಿ ಅನ್ನಪೂರ್ಣೇಶ್ವರಿಯು ಸಮೃದ್ಧಿಸಲಿ ಎಂತೆಂಬುದಾಗಿ ನುಡಿಯುತ್ತಾ ವಾದ್ಯ ವೈಭವಗಳನ್ನ ಬಲರೇ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲರೆ ಬಲರೆ ಭಲ್ವರೆ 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 ಬಲರೆ ಮಲ್ ಬಲರೆ ಬಲ್ ಬಲರೆ ಭಲ್ ಬಲರೆ ರುದ್ರ ವೀರಭದ್ರ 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 ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ. ಬಲರೇ ರುದ್ರ. ಈ ಭಾದ್ರಪದ ಮಾಸದಲ್ಲಿ ವೀರಭದ್ರೇಶ್ವರನು ಉದ್ಭವಿಸಿದ. ಏತಕ್ಕೋಸ್ಕರವಾಗಿ ಉದ್ಭವಿಸಿದ? ಯಾವ ಶಿವದ್ರೋಹಿಯಾದ ದುರುಳ ದಕ್ಷ ಬ್ರಹ್ಮನ ಸಂಹಾರಕ್ಕೆಂದೇ ಉದ್ಭವಿಸಿದ. ಏತಕ್ಕೋಸ್ಕರ? ಯಾವ ಶಿವನಿಂದನೆಯನ್ಗೈದಂತಹ ದುರುಳ ದಕ್ಷ ಬ್ರಹ್ಮನ ಸಂಹಾರಕ್ಕೆಂದು ಶಿವನಿಂದನೆಯನ್ನ ತಾಳಲಾರದೆ ದಗದಗನೆ ಉರಿಯುತ್ತಿರುವ ಹೋಮ ಕುಂಡದೋಳ್ ಧುಮುಕಿ ಯಾವ ದ್ರಾಕ್ಷಾಯಣಿಯ ಪ್ರಾಣವನ್ನು ಅರ್ಪಿಸಿಬಿಟ್ಟಿದ್ದಾರೆ. ಅಂತಹ ಶಿವದ್ರೋಹಿಯನ್ನ ಸಂಹರಿಸಲು ಉದ್ಭವಿಸಿದ. ಯಾವ ದಕ್ಷ ಬ್ರಹ್ಮನ ಮದವಡಗಿಸಲು ಉದ್ಭವಿಸಿದ ಅಂತಹ ವೀರಭದ್ರೇಶ್ವರನು ಬಲರೇ ಯಾವ ಬಲರೇ ಇಂತಹ ಪವಿತ್ರವಾದ ಶುಭ ದಿವಸದಂದು ಭಾದ್ರಪದ ಮಾಸ ಮಂಗಳಕರವಾದ ಮಂಗಳವಾರದ ಶುಭ ದಿವಸದಂದು ಉದ್ಭವಿಸಿದ ವೀರಭದ್ರ. ಅಂತಹ ವೀರಭದ್ರೇಶ್ವರ ಜಯಂತ್ಯೋತ್ಸವನ ಆಚರಿಸುತ್ತಿದ್ದಾರೆ. ಜಯಂತ್ಯೋತ್ಸವ ಶುಭಾಶಯಗಳ ಸಮಸ್ತ ಭಕ್ತಾದಿಗಳಿಗೂ ತಿಳಿಸುತ್ತಾ ಯಾವ ಗೌರಿ ಗಣೇಶ ಹಬ್ಬದ ಬಲರೇ ರುದ್ರ ಶುಭಾಶಯಗಳನ್ನು ತಿಳಿಸುತ್ತಾ ಯಾವ ಪಾರ್ವತಿ ಪರಮೇಶ್ವರರು ವರಸಿದ್ಧಿ ವಿನಾಯಕನು ಯಾವ ವಿಘ್ನಗಳು ಬಾರದಂತೆ ಆ ವಿಘ್ನೇಶ್ವರ ನಿಮ್ಮೆಲ್ಲರನ್ನೂ ರಕ್ಷಿಸಲಿ ಎಂತೆಂಬುದಾಗಿ ನುಡಿಯುತ್ತಾ ವಾದ್ಯ ವೈಭವಗಳಲ್ಲಿ ವರಸಿದ್ಧಿ ವಿನಾಯಕನನ್ನ ನೆನೆಯುತ್ತಾ ಮಹಾಗಣಪತಿ ಮಹಾ.